ಆರೋಗ್ಯಕರ ಸ್ಥಿತಿ ಪ್ರಾಣಿಗಳಲ್ಲಿ, ಮನುಷ್ಯನಲ್ಲಿ ವಿಶ್ವ ಆರೋಗ್ಯ ಸಂಸ್ಥೆ ಯಾವ ರೀತಿ ಹೇಳುತ್ತೆ? ಯಾವುದೇ ಒಂದು ಜೀವ ಅಥವಾ ಪ್ರಾಣಿ ಅಥವಾ ಮನುಷ್ಯ ಸಂಪೂರ್ಣ ಮಾನಸಿಕವಾಗಿ ದೈಹಿಕವಾಗಿ ಆರೋಗ್ಯವಾಗಿದ್ದು, ಆರೋಗ್ಯ ಇದ್ದ ನಂತರ ಏನು ಮಾಡಬೇಕು? ಅವನ ಪಂಚೇಂದ್ರಿಯಗಳು ಅಥವಾ ಪ್ರಾಣಿಯ ಪಂಚೇಂದ್ರಿಯಗಳು ಸಮಾಜದ ಒಳಿತಿಗಾಗಿ ಕೆಲಸ ಮಾಡ್ತೀವಿ ಅಂದಾಗ ಮಾತ್ರ ಅದನ್ನು ನಾವು ಸಂಪೂರ್ಣ ಆರೋಗ್ಯ ಅಂತ ಕರಿತೀವಿ. ಇಲ್ಲಿ ಸಲ್ಮಾನ್ ಖಾನ್ ಥರ ಸಿಕ್ಸ್ ಪ್ಯಾಕ್ ಇದೆ, ಮೆಂಟಲಿ ಸರಿ ಇಲ್ಲ, ಲೂಸು ಇಲ್ಲ, ಅದು ಆರೋಗ್ಯ ಅಂತ ನಾವು ಕನ್ಸಿಡರ್ ಮಾಡೋಕ್ಕಾಗಲ್ಲ. ನಿಂತ್ರೆ ಬಿದ್ದೋಗ್ತಾನೆ, ಶಕ್ತಿ ಇನ್ನೆಲ್ಲ ಶರೀರದಲ್ಲಿ, ಅದು ಸಿಕ್ಕಾಪಟ್ಟೆ ಇಂಟೆಲಿಜೆಂಟು, ಅದು ಕೂಡ ಆರೋಗ್ಯ ಅಂತ ನಾವು ಕನ್ಸಿಡರ್ ಮಾಡೋದಿಲ್ಲ. ಸೊ ಅದೇ ಪ್ರಕಾರ ಬುದ್ಧಿನೂ ಇದೆ, ಶಕ್ತಿನೂ ಇದೆ, ಮತ್ತು ಸಮಾಜಘಾತಕ ಕೆಲಸಗಳನ್ನ ಮಾಡ್ತಾ ಇದ್ದಾನೆ ಅಂದರೆ ಅದನ್ನು ಕೂಡ ನಾವು ಆರೋಗ್ಯ ಅಂತ ನಾವು ಕರೆಯೋದಿಲ್ಲ. ಸೊ ಮೂರು ಎಲ್ಲಿ ಕೂಡ್ಕೊಳ್ಳುತ್ತೆ ಅದನ್ನು ನಾವು ಆರೋಗ್ಯ ಅಂತ ಕರೆಯೋದ್ರಿಂದ ಈ ಆರೋಗ್ಯ ಸ್ಥಿತಿಯನ್ನು ಕೆಡಿಸುವಂಥ ಪರಿಸ್ಥಿತಿ, ಕೆಟ್ಟು ಹೋಗಿರುವಂಥ ಪರಿಸ್ಥಿತಿ, ಅದರಿಂದ ಆಚೆ ಬಂದು ನರಳುವಂಥ ಪರಿಸ್ಥಿತಿ ಏನಿದೆ ಆ ಒಂದು ಪರಿಸ್ಥಿತಿಯನ್ನು ನಾವು ರೋಗ ಅಂತ ಕರಿತೀವಿ. ಸೊ ಈ ರೋಗ ಬ್ಯಾಕ್ಟೀರಿಯಾಯಿಂದ ಬರ್ಬೋದು, ವೈರಸ್ಸಿಂದ ಬರ್ಬೋದು, ಅಥವಾ ಏಕಕೋಶ ಜೀವಿಗಳು ಅಂತ ಕರಿತೀವಿ, ಶಿಲೀಂಧ್ರಗಳಿಂದ ಬರ್ಬೋದು. ಅದು ಸಾಂಕ್ರಾಮಿಕ ರೋಗಗಳ ಗುಂಪಿಗೆ ಸೇರ್ಕೊಳ್ಳುತ್ತೆ. ಸಾಂಕ್ರಾಮಿಕ ಅಂದ್ರೇನು? ಒಬ್ಬರಿಂದ ಒಬ್ಬರಿಗೆ ಹರಡುವಂಥದ್ದು, ಸೂಕ್ಷ್ಮ ಜೀವಾಣುಗಳಿಂದ ಬಂದಂಥ ಕಾಯಿಲೆ. ಆದರೆ ಸಾಂಕ್ರಾಮಿಕತೆ ಇಲ್ಲದೇ ಕೂಡ ನಾವು ತಿನ್ನೋಂಥ ಆಹಾರ ಅಭ್ಯಾಸಗಳಲ್ಲಿ ಹೆಚ್ಚು ಕಡಿಮೆ ಆದಾಗ, ನೀರೆಲ್ಲ ಹೆಚ್ಚು ಕಡಿಮೆ ಆದಾಗ, ಅತಿಯಾದ ಬಿಸಿಲಲ್ಲಿ ಓಡಾಡಿದಾಗ ಮಾಡಿದಾಗ, ಈ ರೀತಿ ವಾತಾವರಣದಲ್ಲಿ ಮತ್ತು ಆಹಾರದಲ್ಲಿ ಬದಲಾಗೋಂಥ ಕಾಯಿಲೆಗಳೇನೋ ನಮಗೆ ಕಾಣಿಸ್ಕೊಳ್ಳುತ್ತೆ, ಅದು ಕೂಡ ಕಾಯಿಲೆ ಅಂತಲೇ ನಾವು ಕನ್ಸಿಡ್ರ್ ಮಾಡ್ತೀವಿ. ಸೊ ಇಲ್ಲಿ ನಮ್ಗೆ ಯಾಕೆ ಕುರಿ ಮೇಕೆಗಳಲ್ಲಿ ಕಾಯಿಲೆ ಬೇಗ ಬೇಗ ಕಾಣಿಸ್ಕೊಳ್ಳುತ್ತೆ ಅಂತಂದರೆ, ಸೊ ಇಲ್ಲಿ ಕುರಿಗಳನ್ನ ನಾವು ಒತ್ತೊತ್ತಾಗಿ ಕೂಡೋದ್ರಿಂದ, ಒಟ್ಟೊಟ್ಟಿಗೆ ನಾವು ರೊಪ್ಪದಲ್ಲಿ ಗೊರಡಲ್ಲಿ ಹಾಕೋದ್ರಿಂದ ಭಾಳ ಬೇಗ ಒಂದಕ್ಕೊಂದು ಕಾಯಿಲೆ ಅಂಟ್ಕೊಳ್ಳೋಕ್ಕೆ ದಾರಿ ಆಗುತ್ತೆ. ಹಸುಗಳಾದರೆ ಪಕ್ಕ ಪಕ್ಕ ಕಟ್ತೀವಿ, ಕಾಯಿಲೆ ಬಂದ ತಕ್ಷಣ ಒಂದು ಆಚೆ ಬಿಡ್ತೀವಿ. ಬಟ್ ಕುರಿ ರೊಪ್ಪಗಳಲ್ಲಿ ನೀವು ದಿನ ನೋಡೋದನ್ನು ಸಪ್ರೇಟ್ ಮಾಡಲಿಲ್ಲ ಅಂತಂದರೆ ಒಂದು ಸಲ ಕಾಯಿಲೆ ಕಾಣಿಸ್ಕೊಳ್ತು ಅಂದರೆ ಎಲ್ಲ ರೊಪ್ಪದಲ್ಲೂ ಕೂಡ ಕಾಯಿಲೆಗಳು ಕಾಣಿಸ್ಕೊಳ್ಳೋದು. ಸೊ ಕುರಿಗಳನ್ನು ಆರೋಗ್ಯ ಇರುವಂಥ ನಿರ್ವಹಿಸೋದು ಕಷ್ಟಕರವೇನಲ್ಲ. ಸೊ ಯಾವುದೇ ಕಾರಣಕ್ಕೂ ಕುರಿಗಳು ಮಂದೆ ರೂಪದಲ್ಲಿ ಕಟ್ಬಿಟ್ಟಿದ್ದೀವಿ ಅಂದರೆ ಇಪ್ಪತ್ನಾಲ್ಕು ಗಂಟೆ ಕಾಯಿಲೆನ ಸಾರ್ ಬಿಟ್ಬಿಡೋಣ ಸಾರ್, ಬೇಡವಾ ಬೇಡವಾ ಸಾರ್, ಇಲ್ಲ, ಕಷ್ಟ ಅಲ್ಲ. ಆದರೆ ಯಾವುದು ಕಷ್ಟಪಡಬೇಡ ಅಂತ ನೀನು ಇಷ್ಟಪಟ್ಟು ಮಾಡುವಂಥ ರೈತನಿಗೆ ಹೇಳ್ಕೊಟ್ಟಿರ್ತೀವಿ, ಅದನ್ನು ಕಷ್ಟಪಟ್ಟು ಅರ್ಥ ಮಾಡ್ಕೊಳ್ಳೋದಲ್ದೇ ಯಾವ ಕಾರಣಕ್ಕೂ ಕಷ್ಟನೇ ಪಡೋಕ್ಕೆ ರೆಡಿ ಇಲ್ಲ ಕಾರಣಕ್ಕೆ ಜೀವನದಲ್ಲಿ ಕಷ್ಟಗಳನ್ನ ಅನುಭವಿಸ್ತಾನೆ, ಇಷ್ಟ ಆಗೋಂಥ ಕುರಿ ಅವನಿಗೆ ಸಿಗಲ್ಲ. ನಲವತ್ತು ವರ್ಷದಿಂದ ನಾವು ಹೇಳ್ತಾನೆ ಇದ್ದೀವಿ, ಪದ್ಧತಿಗಳು ತೋರಿಸ್ತಾನೆ ಇದ್ದೀವಿ, ಒಳ್ಳೊಳ್ಳೆ ಸೈನ್ಸ್ ಅಡ್ವಾನ್ಸ್ಮೆಂಟು ರಿಸರ್ಚ್ ಬಂದಾಗ ಅವ್ರಿಗೆ ಹೇಳ್ತಾನೆ ಇದ್ದೀವಿ. ಆದರೆ ಅಳವಡಿಸಿಕೊಳ್ಳುವಂಥ ಮನಸ್ಥಿತಿ, ಅಳವಡಿಸಿಕೊಳ್ಳಬೇಕು ಅಂತ ಹೇಳೋಕ್ಕೆ ಅವನಿಗೆ ವಿಸ್ತರಣಾ ಅಧಿಕಾರಿಗಳು ಮತ್ತು ಸಿಬ್ಬಂದಿಗಳು ಯಥೇಚ್ಛವಾಗಿ ಸಿಕ್ಕಿದಾಗ ಮಾತ್ರ ಇದು ಪರಿಪೂರ್ಣವಾಗಿ ಕೈಗೂಡಲಿಕ್ಕೆ ಸಾಧ್ಯ ಆಗುತ್ತೆ. ಸೊ ಇಲ್ಲಿ ಅನಾರೋಗ್ಯದಿಂದ ಬಳಲ್ತಿರೋಂಥ ಕುರಿಗಳು ಮಂದೆಯಿಂದ ಬೇರೆ ಇರುತ್ತೆ, ಅಸಾಮಾನ್ಯವಾಗಿ ಮೇಯುವಂಥದ್ದು, ಒಂದು ಸಲ ಮೇಯೋದು, ಸುಮ್ಮನೆ ಕೂತ್ಕೊಳ್ಳೋದು, ಮತ್ತು ಇನ್ಯಾವಾಗಲೂ ಮೇಯೋದು, ಈ ಥರ ಕಂಟಿನ್ಯೂಸ್ ಆಗಿ ಮೇಯೋದಿಲ್ಲ. ಸೊ ಅದೇ ಥರವಾಗಿ ನಿರಾಸಕ್ತಿ ಇರುತ್ತೆ, ಭೇದಿ ಆಗ್ಬೋದು, ಅಸಾಮಾನ್ಯವಾದ ಕೂಗೋದು, ಮಕ್ಕಳ ಥರ ಕೂಗೋದು, ಹಲ್ ಕಡಿಯೋದು, ವಿಚಿತ್ರವಾಗಿ ಶಬ್ದ ಮಾಡುವಂಥದ್ದು, ಅದು ಕೂಡ ಕಾಯಿಲೆ ಲಕ್ಷಣ ಅಂತಲೇ ಕರಿತೀವಿ.
ಮತ್ತಿತರ ಚಿಹ್ನೆಗಳು, ಕಣ್ಣಲ್ಲಿ ಗೀಜು ಬರುವಂಥದ್ದು, ಮೂಗಲ್ಲಿ ನೀರು ಸುರಿಯುವಂಥದ್ದು, ಮೂಗಲ್ಲಿ ಗೀಜು ಬರುವಂಥದ್ದು, ಇವೆಲ್ಲನೂ ಕೂಡ ಕಾಯಿಲೆಗಳ ಒಂದು ಚಿಹ್ನೆ ಅಂತಲೇ ನಾವು ಕರಿತೀವಿ. ಸೊ ಕಲುಷಿತವಾದ ನಿಂತಿರೋ ನೀರಲ್ಲಿ ಯಾವುದೇ ಕಾರಣಕ್ಕೂ ಕೂಡ ನಾವು ಕುಡಿಸ್ಬಾರ್ದು. ಮಳೆಗಾಲ ವಸ್ತು, ಮುಂಗಾರು ಮುಗ್ದಿರುತ್ತೆ, ಹಳ್ಳ ಹೊಂಡಗಳಲ್ಲಿ ನೀರಿರುತ್ತೆ. ಸೊ ಅಂಥ ನೀರುಗಳನ್ನ ಕುಡ್ಸೋಕೆ ಹೋಗಬಾರ್ದು. ಬೆಳಗ್ಗೆ ನೀನು ರೊಪ್ಪದಿಂದ ಬಿಡ್ಬೇಕಾದ್ರೆ, ಗೂಡಿಂದ ಬಿಡ್ಬೇಕಾದ್ರೆ ಏನು ಫ್ರೆಶ್ ಆಗಿರೋ ನೀರು ಕುಡಿದು ಕಳಿಸ್ತೀಯಾ, ಮತ್ತೆ ವಾಪಸ್ ಬಂದವು ನೀರು ಕುಡಿಯೋಂಥ ಪ್ರವೇಶ, ಮತ್ತು ನೀನು ಮೇಯೋ ಜಾಗದಲ್ಲಿ ಡಬ್ಬುಗಳಲ್ಲಿಟ್ಟು ಅಥವಾ ಸಿಮೆಂಟ್ ತೊಟ್ಟಿಯನ್ನು ಕಟ್ಟಿ ಅಲ್ಲಿ ನೀರನ್ನ ಸಂಗ್ರಹ ಮಾಡಿ ಅಲ್ಲಿ ಮೇಯಿಸುವಂಥ ಪದ್ಧತಿಗಳನ್ನ ನಾವು ಯಾವತ್ತೂ ಕೂಡ ಅಭ್ಯಾಸವನ್ನು ಮಾಡ್ಕೋಬೇಕಾಗತ್ತೆ. ಸೊ ಯಾವುದೇ ಕಾರಣಕ್ಕೂ ಮೇಯಿಸ್ತಿರೋಂಥ ಪ್ರದೇಶನ ಪದೇ ಪದೇ ನೀವು ಚೇಂಜ್ ಮಾಡ್ತಾ ಇರಬೇಕು. ಯಾವಾಗ ಒಂದೇ ಪ್ರದೇಶದಲ್ಲಿ ಮೇಯಿಸ್ತೇ ಬರ್ತೀಯಾ, ಒಂದೇ ಥರ ಮೇವು ತಿಂತಾ ಬರುತ್ತೆ, ಆ ಕುರಿಗಳು ಬೇಗ ಬೆಳವಣಿಗೆ ಆಗಲಿಕ್ಕೆ ಮೈಕೈ ತುಂಬ್ಕೊಳ್ಳೋಕೆ ಸಾಧ್ಯ ಆಗಲ್ಲ. ಕಾರಣ ಏನಪ್ಪ ಅಂತಂದರೆ, ಪ್ರಾಣಿಗಳ ಆಹಾರದಲ್ಲಿ ವೈವಿಧ್ಯತೆ ಅಂತ ಏನು ಕರಿತೀವಿ, ವೆರೈಟಿ ಅಂತ ಏನು ಕರಿತೀವಿ, ಅದು ಹಂಡ್ರೆಡ್ ಪರ್ಸೆಂಟ್ ಬೇಕೇ ಬೇಕು. ಒಂದೇ ಒಣಹುಲ್ಲು, ಒಂದೇ ಹಸಿ ಹುಲ್ಲು, ಒಂದೇ ಹಿಂಡಿ ಬೂಸ ಹಾಕಿ ಸಾಕ್ತೀನಿ ಅಂತ ಪ್ರಾಣಿಗಳನ್ನ ಹಾಕೋಕ್ಕಾಗಲ್ಲ. ನೀನು ಯಾವ ರೀತಿ ಒಂದೇ ಥರದ ಊಟ ಡೈಲಿ ಮಾಡೋಕ್ಕಾಗಲ್ವೋ, ನೀನು ಊಟಕ್ಕೆ ಯಾವ ಥರ ಹಪ್ಪಳ, ಉಪ್ಪಿನಕಾಯಿ, ಸಂಡಿಗೆ, ಮಜ್ಜಿಗೆ ಬೇಕೇ ಬೇಕು ಅಂತ ಕೇಳ್ತೀಯೋ, ಅದೇ ಥರ ಪ್ರಾಣಿಗಳಿಗೂ ಕೂಡ ವಿವಿಧ ರೀತಿಯಲ್ಲಿ ನೀನು ಆಹಾರವನ್ನು ಬೆರೆಸಾಕಿದಾಗ ಮಾತ್ರ ನಿನಗೆ ಒಳ್ಳೆಯ ಉತ್ತಮ ಆಹಾರ ಆಗಲಿಕ್ಕೆ ಸಾಧ್ಯ ಆಗುತ್ತೆ. ಸೊ ಹಾಗಾಗಿ ನಾವು ಜಾಗವನ್ನು ಬದಲಾಯಿಸಬೇಕು. ಚೆನ್ನಾಗಿ ಮೇಯಿಸೋವಂಥದ್ದು, ಚೆನ್ನಾಗಿ ಮೇಯಿಸೋದು ಅಂದ್ರೇನು, ಯಾವುದು ಮೇಯಲ್ಲ ಅದಕ್ಕೆ ಉತ್ತೇಜನ ಕೊಡೋವಂಥದ್ದು, ಸುಸ್ತಾಗಿರೋ ಮರಿಗಳನ್ನ ಕುರಿಗಳನ್ನ ಸಪ್ರೇಟ್ ಮಾಡೋವಂಥದ್ದು, ಹುಲ್ಲು ಕಿತ್ತು ತೊಗೊಂಬಂದು ಕೈಯಲ್ಲಿ ತಿನ್ನಿಸೋವಂಥದ್ದು. ಇದು ಹಳೆ ಕಾಲದಲ್ಲಿ ನಮ್ಮ ಸಾಕಕ್ಕೆ ಹೋದಾಗ ಮುದುಕರು, ನಮ್ಮ ತಾತ ನಮ್ಮ ಅಪ್ಪ ಅವ್ರ ಕಾಲದಲ್ಲಿ ಏನಿತ್ತು ಆ ರೀತಿಯಾಗಿ ಮಾಡೋರು. ಒಂದು ಬುತ್ತಿ, ಒಂದು ಛತ್ರಿ, ಒಂದು ತೊಂಗೆ ನೀರು, ಅಷ್ಟೋಗಿ ಕೂತ್ಬಿಡ್ತು ಅಂದರೆ ಸೂರ್ಯ ಮುಳುಗ್ದಾಗಲೇ ಅವ್ರು ವಾಪಸ್ ಬರ್ತಿದ್ದು. ಈ ಸನ್ನಿವೇಶ ನಾವು ಹಳ್ಳಿಗಳಲ್ಲಿ ಈಗ ಕಾಣಲಿಕ್ಕೆ ಸಾಧ್ಯ ಇಲ್ಲ. ಯಾಕೆ ಅಂತಂದರೆ ಅಷ್ಟೊಂದು ಆಸಕ್ತಿಯಾಗಿ ಮೇಯಿಸೋದನ್ನು ನಾವು ಈ ಎಳೆಯ ಪ್ರಾಯದವ್ರು ಏನಿದ್ದಾರೆ ಯುವಕರನ್ನ ನಾವು ನೋಡಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಸೊ ಅಷ್ಟು ಕೊಟ್ಟಿಗೆನ ಶುಚಿಯಾಗಿಡ್ಬೇಕು. ಯಾವುದೇ ಕಾರಣಕ್ಕೂ ರೊಪ್ಪ ಆಗಲಿ ಕೊಟ್ಟಿಗೆ ಆಗಲಿ ನಾವು ಶುಚಿಯಾಗಿಟ್ಟಿಲ್ಲ ಅಂದರೂ ಕೂಡ ನಮಗೆ ಕಾಯಿಲೆಗಳು ಕಾಣಿಸ್ಕೊಳ್ಳುತ್ತೆ. ಸೊ ತಂಪಾದ ಶುದ್ಧವಾದ ನೀರು ಯಾವುದೇ ಕಾರಣಕ್ಕೂ ಕೂಡ ನಾನು ಕುಡಿಯೋಂಥ ನೀರೇ ಕುರಿ ಕುಡಿಬೇಕೇ ಹೊರತುನು ಕುರಿ ನೀರು ಕುಡಿದು ಕಾಯಿಲೆ ತಂದ್ಕೊಳ್ಳೋಂಥ ನೀರನ್ನ ನಾವು ಯಾವುದೇ ಕಾರಣಕ್ಕೂ ಕೊಡಬಾರ್ದು. ಸೊ ಮಲಗುವ ಸ್ಥಳಕ್ಕೆ ಹತ್ತಿರವಾಗಿ ನೀರಿಡಬೇಕು. ನಾವು ಮಲಗಬೇಕಾದ್ರೆ ಏನು ಮಾಡ್ತೀವಿ, ಹಾಸಿಗೆ ಹತ್ರ ಒಂದು ತೊಂಗೆ ನೀರಿಟ್ಕೊಳ್ತೀವಿ ತಾಮ್ರದ ಪಾತ್ರೆಯಲ್ಲಿ, ರಾತ್ರಿ ಕುಡಿತೀವಿ, ಬೆಳಗ್ಗೆ ಎದ್ದ ತಕ್ಷಣ ಕುಡಿತೀವಿ. ಸೊ ಅದೇ ಪ್ರಕಾರ ಪ್ರಾಣಿಗಳಿಗೂ ಕೂಡ ಎಲ್ಲಿ ತಿಂತವೆ ಜಾಗ, ಆ ಜಾಗದಿಂದ ಸ್ವಲ್ಪನೇ ಹತ್ರದಲ್ಲಿ ನೀರಿಡಂಗೆ ಮಾಡಿಕೊಂಡ್ರೆ ಯಾವಾಗ ಬೇಕೋ ನೀರು ಕುಡಿಯೋಂಥ ಪರಿಸ್ಥಿತಿ ಪ್ರಾಣಿಗಳಿಗೆ ಬಂದರೆ ಆಟೋಮೆಟಿಕಲಿ ಜೀರ್ಣನೂ ಚೆನ್ನಾಗಾಗತ್ತೆ. ಯಾವುದೇ ಕಾರಣಕ್ಕೂ ಅಜೀರ್ಣ ಇನ್ನಿತರ ಕಾರ್ಯಕ್ರಮಗಳು ನಡೆಯೋದಿಲ್ಲ. ಪ್ರಥಮ ಚಿಕಿತ್ಸೆಗೆ ಬೇಕಾದಂಥ ಔಷಧಿಗಳನ್ನ ನಾವು ಇಟ್ಕೋಬೇಕು. ಇದು ಸುಮಾರು ಸಲ ರೈತ ಯಾಮಾರ್ತಾನೆ. ಪ್ರಥಮ ಚಿಕಿತ್ಸೆ ಅಂದ್ರೇನು? ಯಾವುದೇ ಒಂದು ಕಾಯಿಲೆ ತೀವ್ರತರದಲ್ಲಿ ಕಾಣಿಸ್ಕೊಳ್ಳೋಕ್ಕಿಂತ ಮುಂಚೆ ನಿಮಗೆ ಚಿಹ್ನೆಗಳನ್ನ ತೋರಿಸುತ್ತದು. ಉಸಿರು ಸಿಗಾಕೊಳ್ಳೋವಂಥದ್ದು, ಹೊಟ್ಟುಬ್ರ ಬರೋ ಅಂಥದ್ದು, ಅಥವಾ ಯಾವುದೋ ಒಂದು ಕೆಚ್ಚಲು ಬಾವು ಆಗ್ಬೇಕಾದ್ರೆ ಕೆಚ್ಚಲು ಊತ ಬರೋ ಅಂಥದ್ದು, ಈ ಥರ ಚಿಹ್ನೆಗಳನ್ನ ತೋರಿಸುತ್ತೆ. ಸೊ ನೀವು ಯಾವುದೋ ಒಂದು ಮಧ್ಯರಾತ್ರಿ ಆಯಿತು, ಹನ್ನೆರಡು ಗಂಟೆ ಆಯಿತು, ಒಂದು ಗಂಟೆ ಆಯಿತು, ತಕ್ಷಣ ಡಾಕ್ಟ್ರಿಗೆ ಫೋನ್ ಮಾಡ್ತೀರಾ, ಸಿಬ್ಬಂದಿಗೆ ಫೋನ್ ಮಾಡ್ತೀರಾ. ಸೊ ನೀವು ಒಂದು ವಿಡಿಯೋ ಚಿತ್ರೀಕರಣ ಮಾಡಿ ಕಳಿಸಿದಾಗ ಅಥವಾ ಒಂದು ಆಡಿಯೋ ಕಂಪ್ಲೇಂಟ್ ಕೊಟ್ಟಾಗ ನಾವು ಇಂಥ ಮೆಡಿಸಿನ್ ಹಾಕಪ್ಪ ಅಂತ ಹೇಳಿದಾಗ ಆಗ ನೀವು ಮೆಡಿಕಲ್ ಶಾಪ್ಗೆ ಹೋಗಿ ನೀವು ಹುಡುಕಲಿಕ್ಕೆ ಸಾಧ್ಯ ಇಲ್ಲ.
ಸೊ ನಾವು ನೀವು ಫಾರಮ್ ಓಪನ್ ಮಾಡಿದಾಗ, ಸಾಕಾಣಿಕೆ ಮಾಡಿದಾಗ ಏನು ಪ್ರಥಮ ಚಿಕಿತ್ಸಾ ಪೆಟ್ಟಿಗೆ ಅಂತ ನಿಮಗೆ ಮಾಡಿಕೊಟ್ಟಿರ್ತೀವಿ, ಅದರಲ್ಲಿ ಎಲ್ಲ ಔಷಧಿಗಳನ್ನ ನಿಮಗೆ ಸೆಟ್ ಮಾಡೇ ನಾವು ಹಾಕ್ಕೊಟ್ಟಿರ್ತೀವಿ. ಆ ಔಷಧಿಗಳನ್ನ ತಕ್ಷಣ ತೆಗೆದುಬಿಟ್ಟು ನೀವು ಪ್ರಾಣಿ ಹಾನಿ ಆಗದ ಹಾನಿ ಆಗ್ದಂಗೆ ಯಾವುದೇ ಕಾರಣಕ್ಕೂ ಪ್ರಾಣನ ನೀವು ಔಷಧಿಗಳನ್ನ ಕೊಡೋದನ್ನ ನೀವು ಕಲ್ತ್ಕೊಂಡು ನಂತರ ಡಾಕ್ಟ್ರು ಬರೋ ತನಕ ಕಾಯೋದು ಅಥವಾ ಡಾಕ್ಟ್ರಿಗೆ ಮಾಹಿತಿ ಕೊಡುವಂಥ ಕೆಲಸವನ್ನು ಮಾಡಬೇಕು ಅಲ್ವಾ? ಸೊ ಉದಾಹರಣೆಗೆ ನಮ್ಮ ಮನುಷ್ಯರಲ್ಲಿ, ನಮ್ಮ ಮನೆಗಳಲ್ಲಿ ವಯಸ್ಸಾದವರು ಸುಮಾರು ಜನ ಇದ್ದಾರೆ, ಹಾರ್ಟ್ ಅಟ್ಯಾಕ್ ಆಗಿ ಸಫರ್ ಆಗ್ತಿರೋರು ಸುಮಾರು ಜನ ಇದ್ದಾರೆ, ಪೆರಾಲಿಸಿಸ್ ಆದವ್ರು ಸುಮಾರು ಜನ ಇರ್ತಾರೆ. ಫ್ರಿಡ್ಜಲ್ಲಿ ಎಲ್ಲ ಸಾಮಗ್ರಿಗಳನ್ನ ಇಟ್ಟಿರ್ತೀವಿ ನಾವು, ಐಸ್ ಕ್ರೀಮಿಂದ ಹಿಡ್ದು ಎಲ್ಲನೂ. ರಾತ್ರಿ ಒಂದು ಗಂಟೆಗೆ ಎಮರ್ಜೆನ್ಸಿ ಆದರೆ ಏನು ಚುಚ್ಚಬೇಕು, ಆಸ್ಪತ್ರೆಗೆ ಹೋಗೋಕೆ ಮುಂಚೆ ಏನು ಜೀವ ಉಳಿಸ್ಕೊಳಕ್ಕೆ ನಾನು ಹಾಕಬೇಕು ಆ ವ್ಯಕ್ತಿಗೆ, ಆ ಮೆಡಿಸಿನ್ನ ಕೇಳಿ ನಾವು ಫ್ರಿಡ್ಜಲ್ಲಿ ಪ್ರಥಮ ಚಿಕಿತ್ಸಾ ಪೆಟ್ಟಿಗೆ ಅಂತ ಯಾವತ್ತೂ ಕೂಡ ಫ್ರಿಡ್ಜಲ್ಲಿ ನಾವು ಇಡೋದಿಲ್ಲ. ಬೇಕಾದ್ರೆ ಚೆಕ್ ಮಾಡ್ಕೊಳ್ಳಿ ವಾಪಸ್ ಹೋಗಿ. ಸೊ ಅಂಥ ಟೈಮಲ್ಲಿ ಸಡನ್ನಾಗಿ ಆ ಥರ ಆದಾಗ ನಿಮಗೆ ಅದು ಕೈ ಕೊಡಬಾರ್ದು, ಅದು ಪ್ರಥಮ ಚಿಕಿತ್ಸಾ ಪೆಟ್ಟಿಗೆ. ಸೊ ನಿಯತಕಾಲಿಕವಾಗಿ ಮುಂಜಾಗ್ರತಾ ಲಸಿಕೆಗಳನ್ನ ನಾವೇನು ಹಾಕಕ್ಕೆ ಹೇಳ್ತೀವಿ ಇಂತಿಂಥ ಕಾಯಿಲೆಗೆ ಅಂತ, ಲಸಿಕೆಗಳನ್ನ ನೀವು ಕಂಪಲ್ಸರಿ ಹಾಕಲೇಬೇಕಾಗತ್ತೆ. ಲಸಿಕೆಯಲ್ಲಿ ಚೌಕಾಸಿ ಮಾಡಬೇಡಿ. ಲಸಿಕೆಯಲ್ಲಿ ನೀವು ಚೌಕಾಸಿ ಮಾಡಿ ದುಡ್ಡು ಉಳ್ಸೋಕೆ ಪ್ರಯತ್ನ ಪಟ್ಟರೆ, ಅಥವಾ ಪಕ್ಕದಲ್ಲಿ ಕಾಯಿಲೆ ಬಂದಿಲ್ಲ ನನಗೂ ಬರಲ್ಲ ಅಂತ ಅಂದ್ಕೊಂಡ್ರೆ, ಸರ್ ನಮ್ಮ ತಾತನ ಕಾಲದಿಂದ ಮಾಡಿಸ್ತಿಲ್ಲ ಸರ್, ನಾನು ಯಾಕೆ ಮಾಡಿಸ್ಬೇಕು ಸರ್ ಅಂತ ಕತೆ ಹೇಳ್ಕೊಂಡು ಕೂತ್ಕೊಂಡ್ರೆ, ಒಂದು ಸಲ ಕಾಯಿಲೆ ಬಂತು ಅಂತಂದರೆ ಮಾರಿ ಬಂದಂಗೆ ಎಲ್ಲ ಸಾರಿಸಿ ಗುಡಿಸಿ ರಂಗೋಲಿ ಹಾಕಿ ಹೋಗ್ಬಿಡುತ್ತೆ. ಅಂತಂಥ ಕಾಯಿಲೆಗಳು ಕೂಡ ಇವಾಗ ಆಧುನಿಕ ಕಾಲದಲ್ಲಿ ನಾವು ನೋಡ್ತಾ ಇದ್ದೀವಿ. ಸೊ ರೋಗದ ಚಿಹ್ನೆಗಳನ್ನ ಗಮನಿಸ್ತಾ ಇರಬೇಕು. ಬೆಳಗ್ಗೆ ಸಾಯಂಕಾಲ ರೊಬ್ದ ಹತ್ರ ಹೋಗ್ತೀನಿ, ಶೆಡ್ ಹತ್ರ ಹೋಗ್ತೀನಿ ಅಂದರೆ ಟೈಮ್ ಪಾಸ್ ಮಾಡೋಕ್ಕೋಸ್ಕರ ನಾವು ಹೋಗಬಾರ್ದು. ಸೊ ಒಳಗಡೆ ಹೋದಾಗ, ರೊಬ್ದಲ್ಲಿ ಹೋದಾಗ ಯಾವ ಕುರಿ ಮಲಗಿದೆ, ನಿಂತಿದೆ, ಒದ್ದಾಡ್ತಾ ಇದೆ, ರಕ್ತಭೇದಿ ಏನಾದ್ರು ಮಾಡಿದ್ಯಾ, ಕಣ್ಣಲ್ಲಿ ಗೀಜಿದ್ಯಾ, ಮೂಗಲ್ಲಿ ಸುರಿತಾ ಇದೆಯಾ, ಯಾವ್ದಾದ್ರು ಹೀಟಿಗೆ ಬಂದಿದ್ಯಾ, ಯಾವ್ದಾದ್ರು ಕುರಿ ಇನ್ನೊಂದು ಕುರಿ ಮೇಲೆ ಹತ್ತಕ್ಕೆ ಪ್ರಯತ್ನ ಪಡ್ತಾ ಇದೆಯಾ ಹೀಟಿಗೆ ಬಂದು, ಇವೆಲ್ಲವನ್ನು ಕೂಡ ನಾವು ಗಮನಿಸಬೇಕಾಗತ್ತೆ. ಸೊ ನಂತರ ಅನಾರೋಗ್ಯದಿಂದ ಬಳಲ್ತಿರೋ ಕುರಿಗಳನ್ನ ಸಪ್ರೇಟ್ ಮಾಡಬೇಕು. ಮನೇಲಿ ಜ್ವರ ಬಂದರೆ ನಾವೇನು ಮಾಡ್ತೀವಿ, ಜ್ವರ ಬಂದಿರೋರನ್ನ ಬೇರೆ ಮಲಗಿಸ್ತೀವಿ, ಜ್ವರ ಬರದೇ ಇರೋರು ನಾವು ಬೇರೆ ಮಲ್ಕೊಳ್ತೀವಿ. ಆ ಪ್ರಕಾರ ಪ್ರಾಣಿಗಳನ್ನ ಸಪ್ರೇಟ್ ಮಾಡಬೇಕು. ಕಾರಣ ಏನಪ್ಪ ಅಂತಂದರೆ, ಒಂದು ಪ್ರಾಣಿಯಿಂದ ರೋಗ ಇನ್ನೊಂದು ಪ್ರಾಣಿಗೆ ಆಟೋಮೆಟಿಕಲಿ ಹತ್ರ ಇದ್ದಾಗ ಹರಡುತ್ತೆ ಅನ್ನೋ ಒಂದು ಕಾರಣಕ್ಕೆ. ಸೊ ರೋಗ ಮತ್ತು ಅನಾರೋಗ್ಯದ ಬಗ್ಗೆ ನಾವು ತಿಳ್ಕೊಳ್ಳೋದಾದರೆ ಯಾವ ರೀತಿ ಲಕ್ಷಣಗಳಿರುತ್ತೆ ಅಂದಾಗ, ಆರೋಗ್ಯಕರವಾಗಿರೋ ಕುರಿನಲ್ಲಿ ನಮಗೆ ತುಪ್ಪಟ ಭಾರ ಹೊಳಪಾಗಿರುತ್ತೆ ಕೂದಲು, ಅನಾರೋಗ್ಯದಲ್ಲಿ ಮಂದವಾಗಿರುತ್ತೆ, ಡಲ್ಲಾಗಿರುತ್ತೆ. ದೇಹ ತುಂಬಿದಾಗ ಕುರಿ ತೂಕ ನಿಮಗೆ ಚೆನ್ನಾಗಿ ಕಾಣುತ್ತೆ, ನೋಡೋಕ್ಕೂ ದಪ್ಪ ದಪ್ಪ ಕಾಣುತ್ತೆ ಆರೋಗ್ಯ ಕುರಿನಲ್ಲಿ. ಅನಾರೋಗ್ಯ ಕುರಿನಲ್ಲಿ ಪಕ್ಕೆಗಳು ಗುಳಿ ಬಿದ್ದಿರುತ್ತೆ, ವೀಕ್ ಆಗಿರುತ್ತೆ. ಸೊ ಆಹಾರ ಸೇವನೆ ನೋಡಿಕೊಂಡಾಗ ಉತ್ತಮವಾಗಿರುತ್ತೆ, ಇಲ್ಲಿ ಕುಗ್ಗಿದ ಆಹಾರ ಸೇವನೆ ಇರುತ್ತೆ. ಚಟುವಟಿಕೆ ಆರೋಗ್ಯವಾಗಿದ್ದಾಗ ನಾವೇನು ಮಾಡ್ತೀವಿ, ಎಲ್ಲ ಕಡೆ ಓಡಾಡ್ಕೊಂಡು ಮಾತಾಡಿಕೊಂಡು ಎಲ್ಲ ಮಾಡ್ಕೊಂಡು ತಿರುಗಾಡ್ತಾ ಇರ್ತೀವಿ. ನಿಮಗೆ ನೆಗಡಿ ಆದಾಗ, ಶೀತ ಆದಾಗ, ಜ್ವರ ಬಂದಾಗ ಏನು ಮಾಡ್ತೀರಾ, ಯಾರು ನಾನು ಬಂದು ಮಾತಾಡ್ಸಿದ್ರೆ ಸಾಕಪ್ಪ, ಮುಟ್ತಿದ್ರೆ ಸಾಕಪ್ಪ, ಫೋನ್ ಮಾಡ್ದಿದ್ರೆ ಸಾಕಪ್ಪ ಅಂತ ನಾವೇನು ಮಾಡ್ತೀವಿ, ಮೊಬೈಲ್ ಆಫ್ ಮಾಡಿ ಕೆಳಕಿಡ್ತೀವಿ. ಸೊ ಅದೇ ಪ್ರಕಾರ ಇಲ್ಲೂ ಕೂಡ ಕುರಿ ಮೇಕೆಗಳ ಕಾಯಿಲೆ ಬಂದಾಗ ಹಂಡ್ರೆಡ್ ಪರ್ಸೆಂಟ್ ಡಲ್ ಆಗುತ್ತೆ. ಸೊ ಕಣ್ಣುಗಳು ಪ್ರಕಾಶಮಾನವಾಗಿರುತ್ತೆ. ಇಲ್ಲಿ ಕಾಂತಿರಹಿತವಾದ ಕಣ್ಣನ್ನು ನಾವು ಅನಾರೋಗ್ಯದ ಕುರಿನಲ್ಲಿ ನೋಡ್ಬೋದು. ತಾಪಮಾನ ಬಂದು ನೂರ ಎರಡರಿಂದ ನೂರ ನಾಲ್ಕು ಫ್ಯಾರನ್ಹೀಟ್.
ಯಾವುದೇ ಪ್ರಾಣಿ ಸಾಕಾಣಿಕೆ ನೀವು ಮಾಡಿದ್ರೂ ಕೂಡ ಮೂಲಭೂತವಾದ ಕೆಲವೊಂದು ಅಂಶ, ಆ ಒಂದು ಪ್ರಾಣಿ ಒಂದು ನಿಮಿಷಕ್ಕೆ ಎಷ್ಟು ಸಲ ಉಸಿರಾಡುತ್ತೆ, ಅದ್ರ ಹೊಟ್ಟೆ ಎಷ್ಟು ಸಲ ಉಬ್ಬುತ್ತೆ, ಎಷ್ಟು ಸಲ ಕುಗ್ಗುತ್ತೆ, ನಾವು ಒಂದು ಥರ್ಮಾಮೀಟ್ರನ್ನ ತೆಗೆದು ಅದರ ಮಲದ್ವಾರದಲ್ಲಿ ಇಟ್ಟಾಗ ಟೆಂಪ್ರೇಚರ್ ಎಷ್ಟು ರೆಕಾರ್ಡ್ ಆಗುತ್ತೆ, ನಾರ್ಮಲ್ ಟೆಂಪ್ರೇಚರ್ ಅಂದರೆ ಏನು, ನಾರ್ಮಲ್ ಅಲ್ಲದೆ ಅಬ್ನಾರ್ಮಲ್ ಆಗಿರೋ ಟೆಂಪ್ರೇಚರ್ ಅಂದ್ರೇನು, ಇದನ್ನು ತಿಳ್ಕೊಳ್ದೇ ಇದ್ದರೆ ನಿಮಗೆ ಜ್ವರ ಬಂದಿದೆಯಾ ಬಂದಿಲ್ವಾ ಅನ್ನೋದು ಕೂಡ ನಿಮಗೆ ಗೊತ್ತಾಗಲ್ಲ. ಉದಾಹರಣೆಗೆ ನೂರ ಎರಡರಿಂದ ನೂರ ನಾಲ್ಕು ಡಿಗ್ರಿ ಫ್ಯಾರನ್ ಹೀಟ್ ಅಂತ ಏನು ಕರಿತೀವಿ, ಕುರಿ ಮೇಕೆನಲ್ಲದು ಕಾಮನ್ ಟೆಂಪ್ರೇಚರ್, ನಾರ್ಮಲ್ ಟೆಂಪ್ರೇಚರ್ ಅದು. ನೂರ ನಾಲ್ಕಕ್ಕಿಂತ ಜಾಸ್ತಿ ಹೋದಾಗ ಜ್ವರ, ತೊಂಬತ್ತೈದು ತೊಂಬತ್ತಾರಕ್ಕೆ ಬಂದಾಗ ಅತಿಯಾದ ಶೀತ ಪ್ರದೇಶದಲ್ಲಿ ಅದು ಸಾವನ್ನಪ್ಪಂತ ಚಾನ್ಸ್ ಇರುವಂಥದ್ದು. ಇವೆರಡೂ ಕೂಡ ಉತ್ತರ ಧ್ರುವ ಮತ್ತು ದಕ್ಷಿಣ ಧ್ರುವ ಇದ್ದಂಗೆ ನಾವು ಲೆಕ್ಕ ಇಟ್ಕೋಬೇಕು. ಅದೇ ಪ್ರಕಾರ ನಾಯಿನಲ್ಲಿ ನೂರ ಎರಡು ಡಿಗ್ರಿ ಇರುತ್ತೆ. ಅದೇ ಥರ ನಿಮಗೆ ಕೋಳಿನಲ್ಲಿ ನೂರ ಆರು ಡಿಗ್ರಿ ಫ್ಯಾರನ್ಹೀಟು ನಾರ್ಮಲ್ ಟೆಂಪ್ರೇಚರ್. ಈ ಥರ್ಮಾಮೀಟ್ರ್ ಕೋಳಿಯ ಮಲದ್ವಾರದಲ್ಲಿ ಇಟ್ಟಾಗ ನಿಮ್ಗೆ ಏನು ಕಾಣುತ್ತೆ? ನೂರ ಆರು ಡಿಗ್ರಿ ಕಾಣುತ್ತೆ. ಎಮ್ಮೆಗಳಲ್ಲಿ ತೊಂಬತ್ತೆಂಟರಿಂದ ತೊಂಬತ್ತೊಂಬತ್ತು, ಹಸುಗಳಲ್ಲಿ ನೂರ ಎರಡು ಡಿಗ್ರಿ ನಿಮಗೆ ಕಾಣುತ್ತೆ. ಸೊ ಈ ಪ್ರಕಾರ ನಾನು ಸಾಕಾಣಿಕೆ ಮಾಡ್ತಿರೋ ಪ್ರಾಣಿನಲ್ಲಿ ನಾರ್ಮಲ್ ಟೆಂಪ್ರೇಚರ್ ಬಾಡಿದೇನು ಅಂತ ಭಾಳ ಸ್ಪಷ್ಟವಾಗಿ ಡಾಕ್ಟ್ರ್ ಹತ್ರ ಕೇಳಿ ಗುರ್ತಾಕಿಸ್ಕೊಂಡು, ಯಾವುದೇ ಕಾಯಿಲೆ ನೀವು ಡಾಕ್ಟ್ರು ರಿಪೋರ್ಟ್ ಮಾಡ್ಬೇಕಾದ್ರೆ ರಾತ್ರಿ ಹೊತ್ತು ಫೋನ್ ಮಾಡಬೇಕಾದ್ರೆ ಟೆಂಪ್ರೇಚರ್ ನೋಡಿದೆ ಸರ್ ಇಷ್ಟು ಡಿಗ್ರಿ ಜ್ವರ ಇತ್ತು ಅಂತ ನೀವು ಹೇಳಿದಾಗ ಚಿಕಿತ್ಸೆ ನಮಗೆ ಭಾಳ ಸುಲಭ ಆಗತ್ತೆ ಕೊಡಲಿಕ್ಕೆ. ಸೊ ಅದನ್ನು ನಾವು ಮನಗಾಣ್ಬೋದು. ಸೊ ತಾಪಮಾನ ಜಾಸ್ತಿ ಇದೆ ಅಂತಂದರೆ ಹಂಡ್ರೆಡ್ ಪರ್ಸೆಂಟ್ ಸಾಂಕ್ರಾಮಿಕತೆ ಆಗಿರುತ್ತೆ, ಇನ್ಫೆಕ್ಷನ್ ಆಗಿರುತ್ತೆ, ಆರೋಗ್ಯ ಇಲ್ಲ ಅಂತ ಅರ್ಥ. ಸೊ ಈಗ ನಮಗೆ ಬ್ಯಾಕ್ಟೀರಿಯಾ ಮತ್ತು ವೈರಸ್ ಎರಡು ಕಡೆಯಿಂದ ಕಾಯಿಲೆಗಳು ಬರುತ್ತೆ ಅಂತ ನಾವು ಕುರಿ ಮೇಕೆಗಳಲ್ಲಿ ಮಾತಾಡಿದ್ವಿ. ಮನುಷ್ಯನಲ್ಲಾದರೂ ಕೂಡ ಅಷ್ಟೇ, ಫಂಗಸ್ ಆಗ್ಬೋದು, ಬ್ಯಾಕ್ಟೀರಿಯಾ ಆಗ್ಬೋದು, ವೈರಸ್ ಆಗ್ಬೋದು, ಯಾವುದೇ ಥರ ಕಾಯಿಲೆಗಳು ಬರ್ಬೋದು. ಸೊ ಬ್ಯಾಕ್ಟೀರಿಯಾಗಳಿಂದ ಬರೋಂಥ ಅತಿ ಮುಖ್ಯವಾದ ಕಾಯಿಲೆಗಳು ಒಂದು ಎರಡು ಮೂರು ಏನಿದೆ ಅದನ್ನು ನಾವೀಗ ಒಂದೊಂದನ್ನೇ ನೋಡ್ತಾ ಹೋಗೋಣ. ಸೊ ಅದರೊಳಗಡೆ ಕರುಳು ಬೇನೆ ಅಥವಾ ಇ ಟಿ ಅಂತ ಏನು ಕರಿತೀವಿ, ಇದು ಬಹಳ ಮುಖ್ಯವಾದ ರೋಗ. ಇ ಟಿ ಅಂತ ಇಂಗ್ಲೀಷಲ್ಲಿ ನಾವೇನು ಸಣ್ಣದಾಗಿ ಕರಿತೀವಿ, ಇದನ್ನು ನಾವು ಉದ್ದಕ್ಕೆ ಎಳೆದ್ರೆ ಬಬಲ್ ಗಮ್ ಥರ ಎಂಟೆರೋ ಟಾಕ್ಸಿಮಿಯಾ. ಎಂಟೆರೋ ಟಾಕ್ಸಿಮಿಯಾ, ಎಂಟೆರೋ ಅಂದರೆ ಕರುಳು, ಟಾಕ್ಸಿಮಿಯಾ ಅಂದರೆ ವಿಷಮ ಸ್ಥಿತಿ ಅಥವಾ ಪಾಯ್ಸನ್ ಆಗಿರುವಂಥ ಸ್ಥಿತಿನಲ್ಲಿ ನಮಗೆ ಕರುಳು ಕಾಣಿಸ್ಕೊಳ್ಳುತ್ತೆ. ಅಂದರೆ ನಮ್ಗೆ ಅದು ಹೆಸರು ಕೇಳಿದ ತಕ್ಷಣ ಅರ್ಥ ಆಗುತ್ತೆ, ಈ ರೋಗಾಣುಗಳಿಗೆ ಫೈವ್ ಸ್ಟಾರ್ ಹೋಟ್ಲ್ ಯಾವುದು? ಪ್ರಾಣಿಗಳ ಕರುಳು. ಒಳಗೋದ್ರೆ ಎಲ್ಲೋ ಕೂತ್ಕೊಂಡು ಪಾಚ್ಕೊಳ್ತವೆ, ಕರುಳಲ್ಲಿ ಪಾಚ್ಕೊಳ್ತವೆ. ಯಾವುದನ್ನು ಹಾಳು ಮಾಡುತ್ತೆ? ಮೊದಲು ಕರುಳನ್ನು ಹಾಳು ಮಾಡುತ್ತೆ. ಹಾಗಾಗಿ ನಾವು ಇದನ್ನು ಕರುಳು ಬೇನೆ ಅಂತ ಕರಿತೀವಿ. ಸೊ ಮರಿಗಳಲ್ಲಿ ಭಾಳ ಬೇಗ ತೀವ್ರವಾಗಿ ಕಂಡು ಬಂದ್ಬಿಡುತ್ತೆ, ದೊಡ್ಡವು ಸ್ವಲ್ಪ ತಡ್ಕೊಳ್ಳುತ್ತೆ ಅನ್ನೋದು ಒಂದು ವಾಡಿಕೆ. ಸಾಮಾನ್ಯವಾಗಿ ಕುರಿ ಚೆನ್ನಾಗಿ ತೂಕ ಬರಲಿ, ಮರಿಗಳು ಚೆನ್ನಾಗಿ ದಷ್ಟಪುಷ್ಟವಾಗಲಿ ಅಂತ ಅಂದ್ಬಿಟ್ಟು ಸಿಕ್ಕಾಪಟ್ಟೆ ಫೀಡ್ ತಿನ್ನಿಸೋ ಅಂಥದ್ದು. ಮುಂಗಾರು ಮಳೆ ಬಿದ್ದಿದೆ ಎಲ್ಲ ಕಡೆ, ಹಸಿರು ಮೂಡಿದೆ, ಹುಲ್ ಮೇಲೆಲ್ಲ ನೀರನ್ನಿಗಳು ಮಂಜನಿಗಳು ಕಾಣ್ತಾ ಇದೆ. ಸೊ ಅಂಥ ಕಡೆಗೆ ಏಕ್ದಮು ಇಬ್ಬನಿ ಕರಗಕ್ಕಿಂತ ಮುಂಚೆ ಏಕ್ದಮ್ ಹಸಿರಿಗೆ ನೀವು ಮರಿಗಳನ್ನ ಮೇಯಕ್ಕೆ ಬಿಡ್ತು ಅಂತಂದರೆ ಆಗಲೂ ಕೂಡ ಈ ಕಾಯಿಲೆ ಕಾಣಿಸ್ಕೊಳ್ಳುತ್ತೆ. ಅದಕ್ಕೆ ಇದನ್ನು ಇನ್ನೊಂದು ಏನು ಕರೀತಾರೆ ಇಂಗ್ಲೀಷಲ್ಲಿ, ಓವರ್ ಈಟಿಂಗ್ ಡಿಸೀಸ್ ಅಂತ ಕರೀತಾರೆ. ಅಂದರೆ ಅತಿಯಾಗಿ ತಿನ್ನೋದ್ರಿಂದ ಬರೋಂಥ ಕಾಯಿಲೆ ಅಂತಲೂ ಕೂಡ ಕರೀತಾರೆ. ಇನ್ನೊಂದು ವಿಶೇಷ ಏನಪ್ಪ ಅಂದರೆ, ಯಾವುದೇ ಜಾನುವಾರು ಸಾಕಾಣಿಕೆಯಲ್ಲಿ ನೀವು ಕೊಡ್ತಿರೋಂಥ ಆಹಾರನ ಸಡನ್ನಾಗಿ ಚೇಂಜ್ ಮಾಡಬಾರ್ದು.
ದಿನಾ ಅನ್ನ ಸಾರು ತಿಂತಿರೋನ್ಗೆ ಒಂದು ವಾರ ಚಿಕನ್ ಬಿರಿಯಾನಿ ಕೊಟ್ಟರೆ ಹೆಂಗಿರುತ್ತೆ, ದಿನಾ ಮನೆ ನೀರು ಕುಡಿತಿರೋನ್ಗೆ ನಲ್ಲಿ ನೀರು ಟ್ಯಾಪ್ ನೀರು ಕೊಟ್ಟರೆ ಹೆಂಗಿರುತ್ತೆ, ಅದೇ ಪ್ರಕಾರ ಪ್ರಾಣಿಗಳಲ್ಲೂ ಕೂಡ ಡೈಲಿ ಒಂದು ಫೀಡ್ಸ್ ಕೊಡ್ತಿದ್ಯಾ, ಏಕ್ದಮ್ಮ ಫೀಡ್ ಇಲ್ಲ ಅಂತ ಕಿತ್ಬಿಟ್ಟು ಬೇರೆ ಫೀಡ್ ಕೊಟ್ಟರೆ ನೀನು ಹಂಡ್ರೆಡ್ ಪರ್ಸೆಂಟ್ ಯಾವುದೇ ಕಾರಣಕ್ಕೂ ಪ್ರಾಣಿ ಆ ಫೀಡ್ಗೆ ಹೊಂದ್ಕೊಳ್ಳೋದಿಲ್ಲ. ಯಾವ ರೀತಿ ಕೊಡಬೇಕು ಸರ್ ಹಂಗಾದರೆ? ಸೊ ಫೀಡು ಮುಗೀತಿದೆ, ಆ ಫೀಡು ನನಗಿನ್ನು ಸಿಗಲ್ಲ ಅಂತ ಗೊತ್ತಾದ ಮೇಲೆ ಹೊಸ ಫೀಡ್ ಏನು ತಂದಿಟ್ಕೊಳ್ತೀಯ ನಿನ್ನ ಮನೆಗೆ, ಮೊದಲು ಮೂರು ದಿನ ಎಪ್ಪತ್ತೈದು ಭಾಗ ಹಳೆ ಫೀಡು, ಇಪ್ಪತ್ತೈದು ಭಾಗ ಹೊಸ ಫೀಡು. ನೆಕ್ಸ್ಟ್ ಮೂರು ದಿನ ಐವತ್ತು ಭಾಗ ಹಳೆ ಫೀಡು, ಐವತ್ತು ಭಾಗ ಹೊಸ ಫೀಡು. ನಂತರ ಮೂರು ದಿನ ಎಪ್ಪತ್ತೈದು ಭಾಗ ಹೊಸ ಫೀಡು, ಇಪ್ಪತ್ತೈದು ಭಾಗ ಹಳೆ ಫೀಡು. ಅದಾದ ಮೇಲೆ ಪೂರ್ತಿ ಹೊಸ ಫೀಡು ಹಳೆ ಫೀಡನ್ನ ಖಾಲಿ ಮಾಡಿ ನೀನು ಕೊಟ್ಟಾಗ ಪ್ರಾಣಿಗಳಿಗೆ ಯಾಮಾರಿಸಿ ನಿಧಾನಕ್ಕೆ ತಲೆ ಮೇಲೆ ಹೊಡೆದು ಆಹಾರದಲ್ಲಿ ಬದಲಾವಣೆ ಮಾಡಿದಾಗ ಆಹಾರದಲ್ಲಿ ಆಗಂಥ ವ್ಯತ್ಯಾಸ ಅವುಗಳಿಗೆ ಗೋಚರ ಆಗಲ್ಲ, ಕರುಳಿಗೆ ಗೋಚರ ಆಗಲ್ಲ, ಹೊಟ್ಟುಬ್ಬರ ಬರಲ್ಲ, ಬೇದಿ ಆಗಲ್ಲ, ತೂಕದಲ್ಲಿ ವ್ಯತ್ಯಾಸ ಬರಲ್ಲ, ಹಾಲಿನಲ್ಲಿ ವ್ಯತ್ಯಾಸ ಬರಲ್ಲ. ಇದನ್ನು ಎಲ್ಲ ಪಶುಪಾಲಕರು ಮತ್ತು ಕುರಿ ಸಾಕಾಣಿಕೆ ಮಾಡೋರು ಭಾಳ ಸ್ಪಷ್ಟವಾಗಿ ಅರ್ಥ ಮಾಡ್ಕೊಂಡಿರ್ಬೇಕು. ಆ ರೀತಿ ಸಡನ್ನಾಗಿ ನೀನು ಫೀಡ್ ಚೇಂಜ್ ಮಾಡಿದ್ದೇ ಆದಲ್ಲಿ ಖಂಡಿತವಾಗಿ ಕಾಯಿಲೆಗೆ ನೀನು ಆಸ್ಕೊಟ್ಟಂಗೆ ಆಗುತ್ತೆ.